ಏನು ಭಾಲ್ಕಿ ತಾಲೂಕಿನ ಖಟಕ್ ಚಿಂಚೋಳಿ ಗ್ರಾಮದ ರೈತರ ಗೋಳಿದಾಗಿದೆ. ಈ ಗ್ರಾ ಈ ಗ್ರಾಮದ ಮಲ್ಲಣ್ಣ ದೇವಸ್ಥಾನದಿಂದ ಶಿವನಂದ ಜವದೆಯ ಜಮೀನುವರೆಗೆ ಸುಮಾರು ಒಂದು ಸಾವಿರ ಎಕರೆ ಜಮೀನಿದೆ. ನೂರಾರು ರೈತರು ಏನಪ್ಪಾ ಅಂದ್ರೆ ದಿನನಿತ್ಯ ಈ ನೀರಿನಿಂದನೇ ಹೋಗಬೇಕು. ನೀವು ಒಂದ್ ಕಡೆ ನೀರು, ನೀರು ಒಳಗಡೆ ಏನಾದ್ರೆ ಇವತ್ತು ಹಾವು ಸೇರಿದಂತೆ ಅನೇಕ ಹುಳ ಜಂತುಗಳಿವ. ಇವತ್ತು ಯಾವ ಒಂದು ಪ್ರಾಣ ಭಯವನ್ನ ಪ್ರಾಣವನ್ನೇ ಕೈಲಿಟ್ಕೊಂಡು ಇವತ್ತು ರೈತರು ತಮ್ಮ ಹೊಲಗಳಿಗೆ ದಿನನಿತ್ಯ ಹೋಗ್ಬೇಕಾಗಿದೆ. ಯಾಕಂದ್ರೆ ಹೋಗದಿದ್ರೆ ಅವ್ರ ಜೀವನ ನಡೆಯೋದಿಲ್ಲ. ಇವತ್ತು ದನ ಕರುಗಳಾಗಿರ್ಬೋದು, ಆ, ರೈತರಾಗಿರ್ಬೋದು, ಮ- ರೈತ ಮಹಿಳೆಯರಾಗಿರ್ಬೋದು, ಎಲ್ಲರೂ ಕೂಡ ಈ ನೀರಿನಿಂದನೇ ಹೋಗ್ಬೇಕು. ಸುಮಾರು ಮೂರು ಅಡಿ ನೀರು ಅಳದ ಒಂದು ಏನಂತಂದ್ರೆ ಈ ನೀರಲ್ಲಿ ಊರಲ್ಲಿರ್ತಕ್ಕಂಥ ಎಲ್ಲ ಚರಂಡಿ ನೀರು ಕೂಡ ಈ ಒಂದು ಕೆರೆ ನೀರಿಗೆ ಸೇರ್ತಾ ಇದೆ. ಹಾಗಾಗಿ ಈ ಕೆರೆ ಏನಪ್ಪಾ ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ಕೂಡ ನೀರು ಹರಿತಾನೆ ಇರ್ತದೆ. ಹಾಗಾಗಿ ರೈತ ಈ ಭಾಗದ ರೈತರು ಸಂಕಷ್ಟವನ್ನು ಅನುಭವಿಸಬೇಕಾಗಿದೆ. ಯಾಕಂದ್ರೆ ತುಂಬಾ ಅಗಲವಾದ ಕೆರೆ ಕೂಡ ಇದೆ. ಇದರ ಪಕ್ಕದಲ್ಲಿ ಏನಂತಂದ್ರೆ ಈಗಾಗಲೇ ರೈತರು ಎಲ್ಲಾ ಅಷ್ಟು ಜನ ರೈತರು ಸೇರಿ ನಾವು ಒಂದ್ ವೇಳೆ ಹೊಲದ ಜಾಗ ಕೊಡ್ಲಿಕ್ಕೆ ಅವ- ಅವಕಾಶ ಬೇಕಾದ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸ್ಬೇಕು. ಯಾಕಂದ್ರೆ ಈ ಹಿಂದೆ ಕೂಡ ಅವರು ಶಾಸಕರಿಗೆ, ಸ- ಸಂಸದರಿಗೆ ಎಲ್ಲರೂ ಕೂಡ ಮನವಿ ಮಾಡಿದ್ದಾರೆ. ಆದ್ರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇವತ್ತು ತವರು ಕ್ಷೇತ್ರದಲ್ಲಿ ಇವತ್ತು ರೈತರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಈ ಸಮಸ್ತ ರೈತ ಬಾಂಧವರ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ, ತಾವು ತಕ್ಷಣ ಏನಪ್ಪಾ ಅಂದ್ರೆ ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನ ಮಹಜರ್ ಮಾಡಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಕೆರೆ ಒಂದ್ ಕಡೆ, ರಸ್ತೆ ಒಂದ್ ಕಡೆ ಮಾಡ್ತಕ್ಕಂಥ ಅವಕಾಶ ಇಲ್ಲಿದೆ. ಹಾಗಾಗಿ ತಾವು ಮಾಡಿದ ಮನ್ಸು ಮಾಡಿದಲ್ಲಿ ಮಾತ್ರ ಆಗ್ತದೆ.